ಎಕ್ಸಾಮ್ ಅನ್ನ ಬರ್ತಿರುವಂತ ಸ್ಟೂಡೆಂಟ್ಸ್ಗೆ ತುಂಬಾ ಟೆನ್ಷನ್ ಆಗ್ಬಿಡುತ್ತೆ. ಯಾವಾಗಪ್ಪ ರಿಸಲ್ಟ್ ರಿಸಲ್ಟ್ ಗೊತ್ತಾಗ್ಬಿಟ್ಟಿದ್ರೆ ನಾನು ಆ ಬ್ರಾಂಚ್ ತಗೋಬೇಕು, ಆ ಕಾಲೇಜ್ ಸೇರ್ಬೇಕು ಅಂತ. ರಿಸಲ್ಟ್ ಬೇಕಲ್ಲ. ಕೆಲವೊಬ್ಬ ಸ್ಟೂಡೆಂಟ್ಗೆ ನಾನೇನಾದ್ರು ಫೇಲ್ ಆಗ್ಬಿಟ್ರೆ ಅಂತ ಟೆನ್ಷನ್ ಇರುತ್ತೆ. ಫೇಲ್ ಆದವ್ರಿಗೂ ಒಂದು ಗುಡ್ ನ್ಯೂಸ್ ಇದೆ ಕಣ್ರಿ. ಕರ್ನಾಟಕ ಶಿಕ್ಷಣ ಮಂಡಳಿ ಒಂದು ಗುಡ್ ನ್ಯೂಸ್, ಒಂದು ಹೊಸ ಪ್ಯಾಟರ್ನ್ ಈ ವರ್ಷದಿಂದ ತರ್ತಾ ಇದ್ದಾರೆ. ನಿಮ್ಗೆ ರಿಸಲ್ಟ್ ಡೇಟ್ ಅಟ್ ಲಾಸ್ಟ್ ಹೇಳ್ತೀನಿ, ಏನಿದು ಹೊಸ ಪ್ಯಾಟರ್ನ್ ಅಂತ ನೀವು ಕೇಳ್ಬೋದು. ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರನೇ ತಾರೀಕಿನ ತನಕ ಪಬ್ಲಿಕ್ ಎಕ್ಸಾಮ್ ಅಂತೂ ನಡೆಸಿದ್ರಲ್ವಾ. ಏಪ್ರಿಲ್ ಇಪ್ಪತ್ತಾರರಿಂದ ಇವ್ಯಾಲ್ಯೂಯೇಷನ್ ಕೂಡ ಶುರುವಾಗಿದೆ. ಎಂಟು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಬರ್ದಿದ್ದಾರೆ. ನೀವೀಗ ಬರ್ತಿರೋದು ಪರೀಕ್ಷೆ ಒಂದು. ಈಗ ನಿಮಗೇನಾದ್ರೂ ಈ ಬರೋ ಪರೀಕ್ಷೆ ಪಾಸ್ ಆಗ್ಲಿ ಫೇಲ್ ಆಗ್ಲಿ, ಬರೋ ಮಾರ್ಕ್ಸ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ, ಇಲ್ಲ ನಂಗಿನ್ನು ಜಾಸ್ತಿ ಮಾರ್ಕ್ಸ್ ಬರ್ಬೇಕಿತ್ತು ಅಂದ್ರೆ ಪರೀಕ್ಷೆ ಎರಡನ್ನ ತಗೋಬಹುದು. ಅದು ಜುಲೈಯಿಂದ ಆಗಸ್ಟ್ ತನಕ ನಡೆಯುತ್ತೆ ಅಂತ ಹೇಳಿದ್ದಾರೆ. ಜೂನ್ ಟು ಜುಲೈ ಅಲ್ಲಿ ನಡೆಯುತ್ತೆ ಅಂತ ಒಂದು ಟೆಂಟೇಟಿವ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಸೊ ಆವಾಗ ಬರಿಬಹುದು, ಓಕೆನಾ? ಸೊ ಮತ್ತು ಕಡಿಮೆ ಬಂತು ನಿಮ್ಗೆ ಇನ್ನೂ ಬರಿಬೇಕು ನಾನು ಅಂತಂದ್ರೆ ಮತ್ತೊಮ್ಮೆ ಜುಲೈಯಿಂದ ಆಗಸ್ಟ್ ಅಲ್ಲಿ ಥರ್ಡ್ ಪರೀಕ್ಷೆಯನ್ನ ನಡೆಸ್ತಾರೆ, ಪರೀಕ್ಷೆ ಮೂರನ್ನ. ಅವಾಗೂ ಕೂಡ ಅಟೆಂಡ್ ಮಾಡ್ಬೋದು. ನಿಮ್ಗೆ ಈ ಮೂರ್ ಎಕ್ಸಾಮ್ ಅಲ್ಲಿ ಯಾವ್ದ್ರಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ, ನಂಗೆ ಇಷ್ಟ ಆಯ್ತು, ಓಕೆ ಇದನ್ನ ಕನ್ಸಿಡರ್ ಮಾಡ್ರಿ ಅಂತ ಅವಕಾಶ ಕೂಡ ಶಿಕ್ಷಣ ಮಂಡಳಿ ನಿಮ್ಗೆ ಕೊಟ್ಟಿರುತ್ತೆ. ಸೊ ವಿದ್ಯಾರ್ಥಿಗಳು ಯಾವ್ದನ್ನ ಕನ್ಸಿಡರ್ ಮಾಡುತ್ತೋ ಅವರ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಆ ಒಂದು ಮಾರ್ಕ್ಸ್ ಇರುತ್ತೆ. ನೀವ್ ಅನ್ಕೋಬಹುದು ಇದೇನೋ ಸಪ್ಲಿಮೆಂಟರಿ ಪೂರಕ ಪರೀಕ್ಷೆ ಅಂತ ಏನಾದ್ರು ಬರೀತಾರ ಅಂತ. ಇಲ್ಲ, ಫಸ್ಟ್ ಅಟೆಂಪ್ಟ್ ಅಂತಾನೆ ಬರೀತಾರೆ, ಫ್ರೆಶ್ ಸ್ಟೂಡೆಂಟ್ಸ್ ಅಂತಾನೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇರುತ್ತೆ. ಟೆನ್ಷನ್ ಮಾಡ್ಕೋಬೇಡಿ. ಇನ್ನ ರಿಸಲ್ಟ್ ಅನ್ನ ಹೇಳಿದ್ರೆ ಮೇ ಎಂಟು ಅಂತ ಹೇಳಿದ್ರು, ಬಟ್ ಎಲೆಕ್ಷನ್ ಇರೋ ಕಾರಣ I think ಬರೋ ಕಾರಣ ಕಷ್ಟ ಆಗ್ಬೋದು ಅಂತ ಇವಾಗ ಹೇಳ್ತಾ ಇದ್ರೆ, ಹಾಗಾಗಿ ಮೇ ಹತ್ತನೇ ತಾರೀಕು ಅಂತ ಒಂದಿಷ್ಟು ಕಡೆ ಮೂಲಗಳಿಂದ ತಿಳಿದು.